ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಎಷ್ಟೋ ಸಾರಿ ಕಾಯಿಲೆ ಎಷ್ಟೇ ಒಂದು ಡಾಕ್ಟ್ರ್ ಹತ್ರ ತೋರಿಸಿದ್ರೂ ಸಹಿತ ಗುಣ ಆಗ್ತಾ ಇರಲ್ಲ, ಅದಕ್ಕೆ ಖರ್ಚಾಗ್ತಾ ಇರತ್ತೆ ಹಣ ಬಿಟ್ಟರೆ ಕಾಯಿಲೆ ಮಾತ್ರ ವಾಸಿ ಆಗ್ತಾ ಇರಲ್ಲ. ಕೆಲವೊಮ್ಮೆ ಚಿಕ್ಕ ಪುಟ್ಟ ಕಾಯಿಲೆ ಅಂತ ಕಾಣಿಸುತ್ತೆ, ಡಾಕ್ಟ್ರಿಗೂ ಇದೇನು ಅಂತ ಕಾಣಿಸುತ್ತೆ, ರಿಪೋರ್ಟ್ನಲ್ಲೂ ನಾರ್ಮಲ್ ಬರುತ್ತೆ, ಆದರೆ ಅನುಭವಿಸೋದು ಮಾತ್ರ ತಪ್ತಾ ಇರಲ್ಲ. ಹೀಗೆ ಎಷ್ಟೋ ಸಾರಿ ಹೊಸ ಮನೆ ಕಟ್ಕೊಂಡು ಬಂದಿದ್ದೀವಿ, ಆವಾಗಿಂದ ತುಂಬ ಪ್ರಾಬ್ಲಮ್ಮು. ಮೊದಲು ಬಾಡಿಗೆ ಮನೆಯಲ್ಲಿದ್ದಾಗ ಎಷ್ಟೋ ಚೆನ್ನಾಗಿದ್ದಿದ್ವಿ. ಅದೇ ಥರ ನಾನು ಎಷ್ಟೇ ಪ್ರಯತ್ನ ಮಾಡ್ತಾಯಿದ್ದೀನಿ, ಆದರೆ ನನಗೆ ಯಾಕೆ ಉದ್ಯೋಗ ಸಿಗ್ತಾ ಇಲ್ಲ, ವಿವಾಹ ಯಾಕೆ ಆಗ್ತಾಯಿಲ್ಲ, ಎಲ್ಲ ಇದೆ ಆದರೆ ವಿವಾಹದ ವಿಷಯದಲ್ಲಿ ಮಾತ್ರ ತುಂಬಾ ಕಷ್ಟ ಆಗ್ತಾಯಿದೆ. ಅಲ್ಲದೆ ಏನೋ ಎಷ್ಟು ಚೆನ್ನಾಗಿ ಓದ್ತಾ ಇದ್ದ, ರ್ಯಾಂಕ್ ಬರ್ತಾ ಇದ್ದ, ಒಳ್ಳೆ ವಿದ್ಯಾರ್ಥಿ ಅಂತ ಅನ್ನಿಸ್ಕೊಂಡಿದ್ದ, ಇದ್ದಕ್ಕಿದ್ದಂತೆ ಏನಾಯಿತೋ ದುಶ್ಚಟಗಳಿಗೆ ಬಲಿಯಾಗ್ಬಿಟ್ಟ, ಅಥವಾ ನಾನು ಇನ್ನೇನು ಓದೋದೇ ಇಲ್ಲ ಅಂತ ವಾಪಸ್ ಬಂದ್ಬಿಟ್ಟ, ಅಥವಾ ಅನಾರೋಗ್ಯ ಆಯಿತು ವಾಪಸ್ ಬಂದ್ಬಿಟ್ಟ. ಈ ರೀತಿ ಅನೇಕ ಒಂದು ಘಟನೆಗಳು ನಮಗೆ ನಾರ್ಮಲ್ ಅಂತ ಅನ್ನಿಸ್ತಾ ಇರಲ್ಲ. ಕೆಲವೊಂದು ಜೀವನದಲ್ಲಿ ಎಲ್ರಿಗೂ ಏನು ಸಮಸ್ಯೆ ಇಲ್ಲದೆ ಇರತ್ತಾ, ಬರುತ್ತೆ ಹೋಗುತ್ತೆ. ಆದರೆ ಕೆಲವೊಂದು ಸಾರಿ ಆಕಸ್ಮಿಕವಾಗಿ ನಡೆಯುವಂತಹ ಘಟನೆಗಳು ನಮಗೆ ಒಳಗೆ ಎಲ್ಲೋ ಅನ್ನಿಸ್ತಾ ಇರತ್ತೆ, ಹಾಂ ಇದು ನಾರ್ಮಲ್ ಅಲ್ಲ, ಅಥವಾ ಏನೋ ಒಂದು ಬೇರೆಯೇ ಇದೆ, ಇದಕ್ಕೇನೋ ಬೇರೆ ಕಾರಣ ಇದೆ ಅಂಥ ಒಂದು ಸಂದರ್ಭದಲ್ಲಿ ನಮಗೆ ನೆನಪಾಗೋದು ಏನಾದರೂ black magic ಆಗಿದೆಯಾ ಅಥವಾ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಏನಾದರೂ ಆಗಿದೆಯಾ. ನಕಾರಾತ್ಮಕ ಶಕ್ತಿಗಳು ಅಥವಾ ಏನಾದರೂ black magic ಈ ಪ್ರಯೋಗಗಳು ಅಂತಂದರೆ ಮತ್ತೇನಿಲ್ಲ, ಅತ್ಯಂತ ಕೆಟ್ಟದಾಗಿರುವಂತಹ ನಕಾರಾತ್ಮಕ ಶಕ್ತಿಗಳ ಒಂದು ಪ್ರಭಾವಳಿಗಳನ್ನು ಅಲ್ಲಿ ಒಂದೆಡೆ ಸೇರಿಸ್ತಾರೆ. ಅದನ್ನು ಏನು ಮಾಡ್ತಾರೆ, ವ್ಯಕ್ತಿಯ ಒಂದು ಪ್ರಭಾವಳಿಗೆ ಅಥವಾ ಔರಾ ಅಂತ ಏನು ಹೇಳ್ತೀವಿ ಅದಕ್ಕೆ ಸೇರಿಸ್ತಾರೆ. ಅದನ್ನು ಅದು ಸೇರಿದ ತಕ್ಷಣ ಏನಾಗುತ್ತೆ, ವ್ಯಕ್ತಿಗೆ ಏನೋ ಒಂದು ಅನಾರೋಗ್ಯ ಸಮಸ್ಯೆನೋ ಅಥವಾ ಬೇರೆ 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 ಒಂದಾದ ನಂತರ ಒಂದೊಂದು ಸಮಸ್ಯೆಗಳು ಕಾಣೋದಕ್ಕೆ ಪ್ರಾರಂಭ ಆಗುತ್ತೆ. ನಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕ ಪ್ರಯೋಗಗಳು ಇದೆ ಅಂತಂದರೆ ಸಕಾರಾತ್ಮಕ ಶಕ್ತಿಗಳೂ ಇದೆ. ಅಂತಹ ಸಕಾರಾತ್ಮಕ ಶಕ್ತಿಗಳ ಒಂದು ಉಪಯೋಗದಿಂದ ನಾವು ಇಂತಹ ಒಂದು ಪ್ರಯೋಗಗಳನ್ನು ದೂರ ಮಾಡ್ಕೋಬೋದು. ಅಥವಾ ಏನೋ black magic ಆಗಿದೆ, ತುಂಬ ದೃಷ್ಟಿಯಾಗಿದೆ, ತುಂಬ ಸಮಸ್ಯೆ ಆಗ್ತಿದೆ, ಅದಕ್ಕೆ ಈ ಒಂದು ಚಿಕ್ಕ ಪ್ರಯೋಗ ರಾಮಬಾಣ ಥರ ಕೆಲಸ ಮಾಡುತ್ತೆ. ಹಾಗಾದರೆ ಏನು ಮಾಡ್ಕೋಬೇಕು? ಇದಕ್ಕೆ ಯಾವುದೇ ದಿನವಾದರೂ ಪರವಾಗಿಲ್ಲ, ಆದರೆ ಸೂರ್ಯಾಸ್ತದ ಒಳಗಡೆ ಮಾಡಬೇಕು.
ಅದಕ್ಕೆ ಸ್ನಾನ ಮಾಡುವಂತಹ ಸಂದರ್ಭದಲ್ಲಿ, ಅಂದರೆ ಯಾವಾಗ ನಾವು ಸ್ನಾನ ಮಾಡ್ತೀವೋ, ಈ ದಿವಸ ನಾವು ಪ್ರಯೋಗ ಮಾಡಬೇಕು ಅಂದ್ಕೊಂಡಿದ್ದೀವಿ, ಆಗ ನಾವು ಸ್ನಾನ ಮಾಡುವಾಗ ಒಂದು ಮನೆಯಲ್ಲಿ ಗಂಗಾಜಲ ಇದ್ದರೆ ಫಸ್ಟು ಬಕೆಟಿಗೆ ಗಂಗಾಜಲ ಸ್ವಲ್ಪ ಹಾಕಿ ಆಮೇಲೆ ನೀರನ್ನು ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಇದು ಒಂದು. ಇನ್ನು ಇಲ್ಲ, ಗಂಗಾಜಲ ಇಲ್ಲ ನಮ್ಮ ಮನೆಯಲ್ಲಿ ಅಂತಂದರೆ ಏನು ಒಂದು ಅಡಿಗೆ ಉಪ್ಪಿರುತ್ತೆ, ನೈಸ್ ಆಗಿರುವಂತಹ ಉಪ್ಪು, ಸ್ನಾನ ಮಾಡಿ ಆದಮೇಲೆ ಉಪ್ಪನ್ನು ಮೈಗೆಲ್ಲ ಹಚ್ಕೊಂಡು ನಂತರ ನೀರು ಹಾಕಿ ತೊಳ್ಕೊಂಡು ಆ ಥರ ಒಂದು ಏನು ಫ್ರೆಶ್ ಆಗಿ ಆಗ ರೆಡಿಯಾಗಿ ಬಂದು ಇದನ್ನು ಮಾಡ್ಬೋದು. ಇದು ಏನು ಮಾಡುತ್ತೆ ಅಂತಂದರೆ ನಮ್ಮ ನಕಾರಾತ್ಮಕತೆಯ ಏನು ಒಂದು ಪ್ರಭಾವಳಿ ಇದೆ, ಅದರ ಏನೆಲ್ಲ ಎಫೆಕ್ಟು ನಮ್ಮ ಒಂದು ಪ್ರಭಾವಳಿಯಲ್ಲಿ ಆಗಿದೆ, ಅದರಿಂದ ಶರೀರದ ಮೇಲೆ ಆಗ್ತಾ ಇದೆ, ಅದನ್ನು ಕ್ಲೀನ್ ಮಾಡುತ್ತೆ. ಅದೇ ಥರ ನೆಕ್ಸ್ಟು ಏನು ಮಾಡಬೇಕು, ಒಂದು ಕಂಬಳಿ, ಒಂದು ಕಪ್ಪು ಮತ್ತು ಬಿಳುಪು ಮಿಕ್ಸ್ ಆಗಿರುವಂತಹ ಕಂಬಳಿ ಇರುತ್ತಲ್ವ, ಅಂತಹ ಕಂಬಳಿಯನ್ನು ತೆಗೆದುಕೊಂಡು ಬರಬೇಕು. ನಿಮಗೆ ಮಾರ್ಕೆಟಲ್ಲಿ ಆನ್ಲೈನ್ಗಳಲ್ಲಿ ಸಿಗುತ್ತೆ. ಆದರೆ ಈ ಕೆಲವೊಮ್ಮೆ ತುಂಬ ಒಂದು ಫ್ರೆಶ್ ಆಗಿರುವಂತಹ ಕಂಬಳಿಗಳು ಸಿಗುತ್ತೆ. ಈ ಒಂದು ಕಂಬಳಿ ಕುರುಗಳಿಂದ ಮಾಡಿರ್ತಕ್ಕಂಥದ್ದು ಅದು ತುಂಬ ಪವರ್ಫುಲ್ ಆಗಿರುತ್ತೆ. ಅದರ ಹತ್ರ ಈ ನಕಾರಾತ್ಮಕತೆಯನ್ನು ಭೇದಿಸುವಂತಹ, ನಿವಾರಿಸುವಂತಹ ಅದ್ಭುತವಾದ ಶಕ್ತಿ ಇರತ್ತೆ. ಅದನ್ನು ತಗೊಂಡು ಬಂದು ಕೆಲವರಿಗೆ ತುಂಬ ಜಾಸ್ತಿ ಆಗಿದ್ದರೆ ಅದರಲ್ಲಿ 9 ಪೀಸ್ ಮಾಡಿ, ಅಥವಾ ಕೆಲವರಿಗೆ ಏನಿರುತ್ತೆ ಸ್ವಲ್ಪ ಸ್ವಲ್ಪ ಇನ್ನು ಪ್ರಭಾವ ಆಗ್ತಿದೆ, ಇನ್ನು ಬಿಗಿನಿಂಗ್ ಸ್ಟೇಜಲ್ಲಿದೆ ಅಂತ ಏನಾದರೂ ಫೀಲ್ ಆದರೆ ಒಂದು 3 ಪೀಸ್ ಮಾಡಿ. ಆ ನಂತರ ಅದನ್ನು ನೀವೇನು ಮಾಡಿ, ಒಂದು ಚಿಕ್ಕದಾಗಿ ಮಡಚಿಕೊಂಡು ಮುಖಕ್ಕೆ ಮೇಲಿನಿಂದ ಕೆಳಕ್ಕೆ 3 ಬಾರಿ, ಹಾಗೆ ಬಲಗಡೆಯಿಂದ ಎಡಗಡೆ ತಲೆಯನ್ನು ಸುತ್ತಿ ಆಗ ಅದನ್ನು 9 ಬಾರಿ, ಮತ್ತು ಆ್ಯಂಟಿ ಕ್ಲಾಕ್ ವೈಸ್ 9 ಬಾರಿ ಎಡಗಡೆಯಿಂದ ಮತ್ತು ಬಲಕ್ಕೆ, ಅಂದರೆ ಇದನ್ನು ತಲೆಯ ಸುತ್ತ ತಗೋಬೇಕು 9 ಬಾರಿ. ಈ ರೀತಿ ಅದನ್ನು ಇಳೆ ತೆಗೆದು ಈ 21 ಬಾರಿ ಆಗುತ್ತೆ ಟೋಟಲ್. ಈ ಥರ ಮಾಡಿ ಇಳೆ ತೆಗೆದು ನಂತರ ಅದನ್ನು ನಿಮ್ಮ ಮನೆ ಹತ್ರ ಎಲ್ಲೋ ನದಿ ಸಿಗುತ್ತೆ ಅಂತಂದರೆ ಎಸಿಬೋದು, ಇಲ್ಲ ಆ ಥರ ಏನೂ ಇಲ್ಲ ನಾವು ಸಿಟಿಯಲ್ಲಿದ್ದೀವಿ ಅಂತಂದರೆ ಅದನ್ನು ಸುಡ್ಬೋದು. ಅಂದರೆ ಇಲ್ಲಿ ಏನು ಒಂದು ಪ್ರತ್ಯೇಕ ಪೀಸ್ ಮಾಡಿತ್ತು ಆ ಪೀಸ್ನ ತಗೊಂಡು ಮಾಡ್ತಕ್ಕಂಥದ್ದು, ಅಂದರೆ ಒಂದು ಹೊತ್ತಿಗೆ ಒಂದು ಪೀಸ್ ಮಾತ್ರ ಉಪಯೋಗಿಸ್ತಕ್ಕಂಥದ್ದು. ಮತ್ತು ನೆಕ್ಸ್ಟ್ ಡೇ ಮತ್ತೆ ಅದನ್ನು ನದಿಗೆ ಹಾಕೋದು ಅಥವಾ ಈ ಥರ ಸುಡೋದು ಮಾಡಿ, ಅಥವಾ ನಮಗೆ ಯಾವುದೋ ಆಗದೇ ಇರೋ ಪರಿಸ್ಥಿತಿ ಇದೆ ಅಂತಂದರೆ ಅತ್ಯಂತ ದೂರಕ್ಕೆ, ಅತ್ಯಂತ ದೂರದ ಪ್ರದೇಶದಲ್ಲಿ ಹೋಗಿ ಅದನ್ನು ಯಾವುದಾದ್ರೂ ಒಂದು ಬೇವಿನ ಮರ ಸಿಕ್ಕರೆ ಅದರ ಒಂದು ಬುಡದಲ್ಲಿ ಹಾಕ್ತಕ್ಕಂಥದ್ದು, ಈ ಥರ ಮಾಡ್ಬೋದು. ಹಾಗೆಯೇ ಇದೆಲ್ಲ ಮಾಡಿದ ಮೇಲೆ ಅಂದರೆ 3 ದಿನಕ್ಕೆ 3 ಪೀಸ್ ಅಂತೆ ಆ ಥರ ಉಪಯೋಗಿಸಿ 3 ದಿನನೋ 9 ದಿನನೋ ಮಾಡಿದ ನಂತರ ತಮಗೆ ಡಿಫ್ರೆನ್ಸ್ ಕಾಣಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಏನೋ ಒಂದು ತುಂಬ ಫ್ರೆಶ್ ಆಗಿದ್ದೀನಿ, ಮೈಯೆಲ್ಲ ಹಗುರ ಆಗಿದೆ, ರಿಲ್ಯಾಕ್ಸ್ ಆಗಿದ್ದೀನಿ ಅನ್ನೋ ಥರ ಫೀಲಿಂಗು ಬರುತ್ತೆ. ಈ ಒಂದು ಪ್ರಯೋಗವನ್ನು ಮಾಡಿ ನೋಡಿ. ಅನ್ಯರಿಗೂ ಸಹಿತ ಯಾರಿಗಾದರೂ ತೊಂದರೆಗೆ ಒಳಗಾಗಿದ್ದವರಿಗೆ ಇದನ್ನು ಸಜೆಸ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.